ಓಕೆ, ಇವತ್ತು ಡೇಟು ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ನಾನು ನೆಕ್ಸ್ಟ್ ಸ್ಪ್ರೇ ಹಾಗೂ ನೆಕ್ಸ್ಟ್ ಗೊಬ್ಬರಗಳನ್ನು ಯಾವ್ದ್ಯಾವ್ದು ಕೊಡಬೇಕು ಅಂತ ನಿಮಗೆ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆಂದರೆ ಕೆಲವರು ನನ್ನನ್ನು ಫಾಲೋ ಮಾಡ್ತಾಯಿದ್ದಾರೆ, ಅವರು ಕೂಡ ಇದನ್ನೆಲ್ಲ ತೊಗೊಂಬಂದು ಇಟ್ಕೊಳೋದಕ್ಕೆ ಅನುಕೂಲ ಆಗಲಿ ಅಂತಂದು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಫಸ್ಟ್ ಇವಾಗ ಏನು ಹೇಳ್ತೀನಿ ಅಂದರೆ, ಲಾಸ್ಟ್ ಏನೇನು ಗೊಬ್ಬರ ಕೊಟ್ಟಿದ್ದೆ, ಏನೇನು ಔಷಧಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನಂದು ಇವಾಗ ಐದು ತಿಂಗಳು ಹತ್ತು ದಿವಸ ಆಗಿದೆ. ಸೊ ಏಳನೇ ತಾರೀಕು ನಾನು ಇದೇ ಸೆಪ್ಟೆಂಬರಲ್ಲಿ ಬಾಯರ್ ಬೋನಸ್ಸು ಹಾಗೆ ಸಸ್ಟೈನ್ ಮೈ ಮ್ಯಾಂಕೋ ಸಾರಿ ಮೈಕ್ಲೋಬ್ಯೂಟಿನ್ ಟೆನ್ ಪರ್ಸೆಂಟ್ ಇರ್ತಕ್ಕಂತಹದ್ದು, ಹಾಗೆ ಮೆಗಾಫಾಲ್ ವೆಲಾಗ್ರೋ ಇವು ಮೂರದ್ದು ಸ್ಪ್ರೇ ಮಾಡಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿದೆ. ಸೊ ಇದಾಗಿ ಇವಾಗ ಏಳನೇ ತಾರೀಕು ನಾನು ಮಾಡಿದ್ದು. ಇವತ್ತು ಡೇಟ್ ಬಂದುಬಿಟ್ಟು ಎಷ್ಟಿದೆ, ಹನ್ನೊಂದನೇ ತಾರೀಕಿದೆ. ಸೊ ಹಾಗಾಗಿ ಐದು ದಿವಸ ಆಗ್ತಾ ಬಂತು, ನಾಲ್ಕು ನಾಲ್ಕರಿಂದ ಐದು ದಿವಸ ಆಗುತ್ತೆ ನಾ ಇವತ್ತಿಗೆ, ಫೋರ್ ಟು ಫೈವ್ ಡೇಸು. ನಾನು ನೆಕ್ಸ್ಟು ಹದಿನೈದನೇ ತಾರೀಕು ಅಂದರೆ ಏಳನೇ ತಾರೀಕಿಂದ ಹದಿನೈದನೇ ತಾರೀಕಿಗೆ ನನಗೆ ಆಲ್ಮೋಸ್ಟು ಏಯ್ಟ್ ಡೇಸ್ ಗ್ಯಾಪ್ ಆಗುತ್ತೆ. ಏಯ್ಟ್ ಡೇಸ್ ಆದಮೇಲೆ ನಾನು ಏನು ಮಾಡ್ತೀನಿ ಅಂತಂದರೆ, ಇದಿಷ್ಟು ಫರ್ಟಿಲೈಸರ್ಸ್ಗಳು ಅಂದರೆ I M T ಕಂಪ್ನಿದೆ ನಾನು ಯೂಸ್ ಮಾಡ್ತಾ ಇರೋದು. ಇದು ಬಿಟ್ಟು ಬೇರೆ ಕಾಂಬಿನೇಷನ್ ಮಾಡಬೇಡಿ. I M T potassium ಸೋನೈಟು ಇಪ್ಪತ್ತೈದು K G, I M T Satrite Satrite super ಬಂದ್ಬಿಟ್ಟು ಐವತ್ತು ಕೆ ಜಿ, ಮಂಗಳ ಅಥವಾ ಫ್ಯಾಕ್ಟ್ ಇವೆರಡರಲ್ಲಿ ಯಾವ್ದಾದ್ರು ಒಂದು ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಐವತ್ತು K G, I M T BORACAL ginger ಇಪ್ಪತ್ತು ಕೆ ಜಿ, ಹಾಗೆ ಮಹಾಧನ್ ವೈಟ್ ಪೊಟ್ಯಾಶು, ಇದರಲ್ಲಿ ನಿಮಗೆ ರೆಡ್ ರೆಡ್ ಪೊಟ್ಯಾಶ್ ಬರುತ್ತೆ, ಬೇಡ ಅದು, ವೈಟ್ ಪೊಟ್ಯಾಶೇ ಬೇಕು ಐವತ್ತು ಕೆ ಜಿದು. ಯಾಕೆಂದರೆ ಇದರಲ್ಲಿ ninety eight point something percent purity of potash ಸಿಗುತ್ತೆ ನಮಗೆ, ಅರವತ್ತು percent. So next ferrous sulphate ಬಂದುಬಿಟ್ಟು ferrous nineteen percent, sulphate ten point five percent ಇರ್ತಕ್ಕಂಥದ್ದು, ಇಪ್ಪತ್ತು ಕೆ ಜಿ ಫೆರಸ್ ಸಲ್ಫೇಟ್ ತೊಗೋಬೇಕು. ಅದಾದಮೇಲೆ ಫರ್ಟೆರಾ ಫರ್ಟೆರಾ ಬಂದುಬಿಟ್ಟು ನಿಮಗೆ ಇನ್ಸೆಕ್ಟಿಸೈಡು, ಇದು ನಾಲ್ಕು ಕೆ ಜಿದು ಎರಡು ಬ್ಯಾಗು, ಅಲ್ಲಿಗೆ ಎಂಟು ಕೆ ಜಿ ಆಗುತ್ತೆ. ಸೊ ಸಾವಿರದ ನಾನ್ನೂರು ರೂಪಾಯಿ ಫರ್ಟೆರಾಗೆ. ಅದಾದಮೇಲೆ ಫೆರಸ್ ಸಲ್ಫೇಟು ನಾನ್ನೂರು ರೂಪಾಯಿ. ಓಕೆ, ಇದಾದಮೇಲೆ ನಿಮಗೆ ಮಹಾದನ್ನು ವೈಟ್ ಪೊಟ್ಯಾಶ್ ಬಂದ್ಬಿಟ್ಟು ಸಾವಿರದ ಎಂಟುನೂರು ರೂಪಾಯಿ ಇದೆ. BORACAL ಜಿಂಜರ್ ನಿಮಗೆ ಸಾವಿರದ ಆರುನೂರು ರೂಪಾಯಿ ಒಂದು ಬ್ಯಾಗು, ಎರಡು ಬ್ಯಾಗಿಗೆ ಇಪ್ಪತ್ತು ಕೆ ಜಿ ಅಂದರೆ ಎರಡು ಬ್ಯಾಗ್ ಬೇಕಾಗುತ್ತೆ. ಇದಕ್ಕೆ ನಿಮಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಮಂಗಳ ಬಂದ್ಬಿಟ್ಟು ನಿಮಗೆ ಸಾವಿರದ ನಾನ್ನೂರು ರೂಪಾಯಿಗೆ ಸಿಗುತ್ತೆ, ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು. ನೆಕ್ಸ್ಟು ಸ್ಯಾಟ್ರೈಟ್ ಬಂದ್ಬಿಟ್ಟು ಸಾವಿರದ ಮುನ್ನೂರೈವತ್ತು ರೂಪಾಯಿ ಇದೆ, ಐವತ್ತು ಕೆ ಜಿ ಬ್ಯಾಗು. ಪೊಟ್ಯಾಷಿಯಮ್ಮು ಸಾನೆಟ್ ಬಂದ್ಬಿಟ್ಟು ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ. ಸೊ ಟೋಟಲ್ ಇದೆಲ್ಲ ಸೇರಿ ನಿಮಗೆ ಆಲ್ಮೋಸ್ಟು ಏಳು ಸಾವಿರದ ಏಳ್ನೂರು ರೂಪಾಯಿ ಇದ್ರದ್ದು ಏನು ಮಂಗಳ, BORACAL ಜಿಂಜರು, ಮಹಾಧನ್ ವೈಟ್ ಪೊಟ್ಯಾಶು ಮತ್ತು ಸ್ಯಾಟ್ರೈಟ್ ಸೇರಿ. ಇದು ಪೊಟ್ಯಾಷಿಯಮ್ ಸಾನೆಟು ಎರಡು ಸಾವಿರದ ಮುನ್ನೂರೈವತ್ತಿದೆ. ನೆಕ್ಸ್ಟು ಫರ್ಟೆರಾ ಹಾಗೂ ಫೆರಸ್ ಸಲ್ಫೇಟು ಇದೆಲ್ಲ ಸೇರಿಬಿಟ್ಟು ನಿಮಗೆ ಆಲ್ಮೋಸ್ಟು ಒಂದು ಒಂದು ಆಲ್ಮೋಸ್ಟ್ ಒಂದು ಲೆವೆನ್ ತೌಸಂಡ್ವರೆಗೂ ನಿಮಗೆ ಆಗ್ಬೋದು ಅಂತ ತಿಳ್ಕೊಂಡಿದ್ದೀನಿ ಗೊಬ್ಬರದ್ದು. ಇದಾಗಿ ಎರಡೇ ದಿವಸಕ್ಕೆ ನಾವು ನೆಕ್ಸ್ಟು ಈ ಸ್ಪ್ರೇ ಕೊಡಲೇಬೇಕಾಗತ್ತೆ.
ಬಿ ಎ ಎಸ್ ಎಫ್ದು ಪ್ರಯಾಕ್ಸರು fluxapyroxide one sixty seven gram per litre ಇದೆ. Pyraclostrobin three thirty three gram per litre. ಇದು ಎಸ್ ಎಸ್ ಸಿ ಫಾರ್ಮೆಟಲ್ಲಿದೆ. ಇದನ್ನು ಏನಕ್ಕೆ ನಾವು ಸ್ಪ್ರೇ ಮಾಡಿದ ಗೊಬ್ಬರ ಕೊಟ್ಟು ಎರಡು ದಿವಸಕ್ಕೆ ಸ್ಪ್ರೇ ಮಾಡಬೇಕು ಅಂದರೆ ನಮಗೆ ಚುಕ್ಕೆ ರೋಗ ಹಾಗೂ ಎಲೆ ಚುಕ್ಕೆ ರೋಗ ಹಾಗೂ ಪೆರಿಕ್ಯುಲೇರಿಯಾ ಮತ್ತು ಬೆಂಕಿ ರೋಗ ಇದ್ಯಾವುದು ಕೂಡ ಸ್ಪ್ರೆಡ್ ಆಗದೇ ಇರೋ ಕಾರಣಕ್ಕೋಸ್ಕರ ನಾವು ವಿತಿನ್ ಟೂ ಡೇಸಲ್ಲೇ ಪೈರಾಕ್ಸರ್ ಕೊಡಲೇಬೇಕಾಗುತ್ತೆ. ನೀವೇನಾದರೂ ಬರೀ ಗೊಬ್ಬರ ಕೊಟ್ಬಿಟ್ಟು ಇದನ್ನು ಕೊಡಲಿಲ್ಲ ಅಂತಂದರೆ ರೋಗಗಳು ಉಲ್ಬಣ ಆಗ್ತವೆ. ಸೊ ಹಾಗಾಗಿ ನಾನು ಇದನ್ನು ಪ್ರಿಫರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಎರಡನೇದು ಬಂದ್ಬಿಟ್ಟು Kasugamycin three percent S L. ಇದು ಬಯೋಮಿಸಿನ್ ಫಂಗಿಸೈಡ್. ಇದೇನಕ್ಕೆ ಅಂತಂದರೆ ನಿಮ್ಮ ಹೊಲದಲ್ಲಿ ಇವಾಗ ಏನಾದರೂ ಬ್ಯಾಕ್ಟೀರಿಯಲ್ ವಿಲ್ಟ್ ಇದ್ದರೆ ಅಂತಂದರೆ ಬಾ ಹಸಿರು ಕೊಳೆ ಅಥವಾ ಬಾಡು ರೋಗ ಅಂತ ಕರಿತೀವಲ್ಲ, ಬಾಡುಗೊಳೆ ರೋಗ, ಈ ಥರದ್ದು ಯಾವುದೇ ಇದ್ರೂ ಕೂಡ ಬಯೋಮಿಸಿನ್ನು ಬ್ಯಾಕ್ಟೀರಿಯಾ ವಿಲ್ಟನ್ನು ಕಿಲ್ ಮಾಡುತ್ತೆ. ಅಂದರೆ ಇದು ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಮಾಡುತ್ತೆ. ಸೊ ನೀವು ಇದನ್ನು ಕೂಡ ಒಂದು ಇನ್ನೂರೈವತ್ತು ಗ್ರಾಮ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಪ್ರಯಾಕ್ಸರ್ ಎಷ್ಟು ಎಮ್ ಎಲ್ ಅಂತ ಹೇಳಿಲ್ಲ, ಇದು ಒನ್ ಟ್ವೆಂಟಿ ಎಮ್ ಎಲ್ ಇರುತ್ತೆ ನಿಮಗೆ ಒಂದು ಬಾಟ್ಲಲ್ಲಿ. ಒಂದು ಬ್ಯಾರಲ್ಗೆ ಒನ್ ಟ್ವೆಂಟಿ ಎಮ್ ಎಲ್ಲು ಪ್ರಯಾಕ್ಸರು, ಟು ಫಿಫ್ಟಿ ಎಮ್ ಎಲ್ಲು ಬಯೋಮಿಸಿನ್ನು, ಹಾಗೆ ಲ್ಯಾಪ್ಟಾಪ್ ಇದು ಬಂದ್ಬಿಟ್ಟು ನಿಮಗೆ ಇನ್ಸೆಕ್ಟಿಸೈಡು, ಹುಳಗಳಿಗೆ ನಾನು ಯೂಸ್ ಮಾಡ್ತಾ ಇರೋದು. ಸೊ ಇದೊಂದು ಹುಳದೊಂದು ಔಷಧಿ ತೊಗೊಳ್ಳಿ. ಇದಾದಮೇಲೆ ನಿಮಗೆ ನಿಮಗೆ ಮಾಮೂಲಿ ಸಿಲಿಕಾನ್ ಬೇಸ್ಡ್ ಗಮ್ ಇದೆ ಅಲ್ಲ, ಇದೊಂದು ಒಂದು ಬ್ಯಾರ್ಲಿಗೆ. ಸೊ ಇದಿಷ್ಟು ಒಂದು ಬ್ಯಾರ್ಲಿಗೆ ನೀವು ಯೂಸ್ ಮಾಡಬೇಕಾಗುತ್ತೆ. ಪ್ರಯಾಕ್ಸರು, ಬಯೋಮಿಸಿನ್ನು, ಲ್ಯಾಪ್ಟಾಪು, ಎಫೆಕ್ಸ್ ಎರಡು ಬ್ಯಾರ್ಲ್ ನಂದು ಒಂದು ಎಕರೆಗೆ ಎರಡು ಬ್ಯಾರ್ಲ್ ಆಗೋದ್ರಿಂದ ಇದಿಷ್ಟು ತೊಗೊತಾ ಇದ್ದೀನಿ. ಇದನ್ನು ನಾನು ಯಾವಾಗ ಸ್ಪ್ರೇ ಮಾಡೋದು ಅಂತಂದರೆ ಹದಿನೈದನೇ ತಾರೀಕು ನಾನು ಗೊಬ್ಬರ ಹಾಕಿ ಹದಿನೇಳನೇ ತಾರೀಕಿಗೆ ಇದೊಂದು ಸ್ಪ್ರೇನ ಕೊಡ್ತಾಯಿದ್ದೀನಿ. ಇದು ನಂದು ಕೊನೆಯ ಗೊಬ್ಬರ. ಹಾಗೆ ಇದು ಗೊಬ್ಬರ ಹಾಕಿದ ಮೇಲೆ ಯಾವುದೇ ರೀತಿ ಅದು ಹರಡುವಿಕೆ ಆಗಬಾರ್ದು ಪೆರಿಕ್ಯುಲರಿ ಅಂತಂದು ಪ್ರಿಕಾಷನರಿ ಮೆಥಡಲ್ಲಿ ಇದನ್ನು ನಾನು ಯೂಸ್ ಮಾಡ್ತಾ ಇರೋದು. ನಿಮಗೆ ಪ್ರಯಾಕ್ಸರ್ನ ಯಾವ ಸಂದರ್ಭದಲ್ಲಿ ಯೂಸ್ ಮಾಡಬೇಕು ಅಂತ ನಂಗೆ ಕಮೆಂಟಲ್ಲಿ ಕೇಳಿದ್ರಿ. ಸೊ ಆದಷ್ಟು ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ತಿಳ್ಕೊಂಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಜೊತೆಗೆ ಇನ್ನು ಹಾವೇರಿಲೊಬ್ಬರು ನನಗೆ ಬಾಡುಗಳಿದೆ ಅಂತ ಒಂದು ಫೋನ್ ಮಾಡಿ ಕೇಳಿದರು. ಅವರಿಗೂ ಕೂಡ ನಾನು ಪ್ರಿಫರ್ ಮಾಡಿ ಹೇಳಿದ್ದೀನಿ ಬಯೋಮಿಸಿನ್ ಸ್ಪ್ರೇ ಮಾಡೋದಕ್ಕೆ. ಬಯೋಮಿಸಿನ್ನ ಸ್ಪ್ರೇ.